Uttara Kannada ಜಿಲ್ಲೆಯ ಕಾರವಾರದ ಕಡಲ ತೀರದ ಮೇಲೆ ಕೋಸ್ಟ್ ಗಾರ್ಡ್ ಮತ್ತೆ ಕಣ್ಣಿಟ್ಟಿದೆ. ಇಲ್ಲಿನ ರವೀಂದ್ರನಾಥ ಟ್ಯಾಗೋರ್ ಕಡಲ ತೀರದಲ್ಲಿ ಕೋಸ್ಟ್ ಗಾರ್ಡ್ ಸ್ಟೇಷನ್ ಮಾಡೋದಕ್ಕೆ ಮತ್ತೆ ಪ್ರಯತ್ನ ನಡೀತಾ ಇದೆ. ಇದು ಸ್ಥಳೀಯರ ಅಸಮಾಧಾನಕ್ಕೆ ಕಾರಣವಾಗಿದೆ.
ಕಾರವಾರದಲ್ಲಿ ಸುಮಾರು 18 ಕಡಲ ತೀರಗಳು ಈ ಹಿಂದೆ ನೌಕಾನೆಲೆ ಯೋಜನೆ ಪಾಲಾಗಿದ್ದವು. ಇರುವ ಏಕೈಕ ಬೀಚ್ ರವೀಂದ್ರನಾಥ್ ಟ್ಯಾಗೋರ್ ಕಡಲ ತೀರವನ್ನ ನೋಡಲು ಜಗತ್ತಿನ ವಿವಿಧ ದೇಶಗಳ ಜನರು ಬರ್ತಾರೆ. ಅದರಲ್ಲೂ ಸಾಂಪ್ರದಾಯಿಕ ಮೀನುಗಾರಿಕೆ ಅನಾದಿ ಕಾಲದಿಂದಲೂ ನಡೆಯುತ್ತಾ ಬಂದಿದೆ. ಪ್ರತಿದಿನ ಬೆಳಿಗ್ಗೆ ಮತ್ತು ಸಂಜೆ ವಾಯುವಿಹಾರಕ್ಕೆ ಯೋಗ್ಯವಾದ ಸ್ಥಳ. ಆದರೆ ಭಾರತೀಯ ತಟರಕ್ಷಕ ಪಡೆ ಇಲ್ಲಿ ಹೋವರ್ ಕ್ರಾಫ್ಟ್ ಸ್ಟೇಷನ್ ಮಾಡಲು 2009ರಲ್ಲಿ ಯೋಜನೆ ರೂಪಿಸಿತ್ತು. ಜಿಲ್ಲಾಡಳಿತಕ್ಕೂ ಮನವಿ ಮಾಡಿತ್ತು. ಆದರೆ ಜನರ ವಿರೋಧದ ಬಳಿಕ ಪ್ರಸ್ತಾಪ ಕೈಬಿಡಲಾಗಿತ್ತು.
ಏನಾಗಿದೆ, ಕೋಸ್ಟಲ್ ಗಾರ್ಡ್ ಬಂದಿದ್ದಾರೆ, ಅವರು ನಮ್ಗೆ ಬೀಚ್ ಬೇಕಂತಿದ್ರೆ ಅಲ್ಲಿ ಏನಾದ್ರು ಅವರು ಎಕ್ವೈರ್ ಮಾಡಿಬಿಟ್ರೆ ತಮ್ಮದೇ ಅಂತ ಒಂದು 2-3 ಎಕರೆ ಅವ್ರು ಮಾಡ್ಬಿಡ್ತಾರೆ. ಅಲ್ಲಿ ಮತ್ತೆ ಮೀನುಗಾರಿಕೆ ಮಾಡ್ಲಿಕ್ಕೆ ಅವಕಾಶ ಆಗಲ್ಲ ನಮ್ಗೆ. ಅದಕ್ಕೆ ಅದು ನಮ್ಗೆ ಯಾವ ಕಾರಣಕ್ಕೂ ಆ ಟಾಗೋರ್ ಕಡಲ ತೀರ ಬೀಚ್ ಏನಿದೆ, ಬಾವುಟಕೆಟ್ಟೆಯಿಂದ ಹಿಡಿದು ಇವತ್ತು ಮಜಾಳಿ ತನಕ ಯಾವ ಬೀಚಲ್ಲೂ ನಾವು ಈ ತರ ಈಗ ಯಾವುದು ಸರ್ಕಾರಕ್ಕಾಗ್ಲಿ ಯಾವುದೇ ಒಂದು ಕಾಮಗಾರಿ ಮಾಡಕ್ಕೆ ನಾವು ಬಿಟ್ಕೊಂಡು ಕೊಡಲ್ಲ.
ದಿವೇಕರ್ ಕಾಮರ್ಸ್ ಕಾಲೇಜು ಹಿಂಭಾಗದ ಟ್ಯಾಗೋರ್ ಕಡಲ ತೀರದಲ್ಲಿ ಮತ್ತೆ ಕೋಸ್ಟ್ ಗಾರ್ಡ್ ಕಾಲಿಟ್ಟಿದೆ. ಅಸಲಿಗೆ ಕೋಸ್ಟ್ ಗಾರ್ಡ್ ಹೆಸರಿಗೆ 3 ಎಕರೆ 20 ಗುಂಟೆ ಜಮೀನು ಪಹಣಿ ಪತ್ರಿಕೆಯಲ್ಲಿ ದಾಖಲಾಗಿದೆಯಂತೆ. ಹೀಗಾಗಿ ಕೋಸ್ಟ್ ಗಾರ್ಡ್ ಅಧಿಕಾರಿಗಳು ಪೊಲೀಸರ ಸಮ್ಮುಖದಲ್ಲಿ ಸ್ಥಳಕ್ಕಾಗಮಿಸಿ ಸ್ವಚ್ಛತೆ ಕೈಗೊಂಡಿದ್ದಾರೆ. ವಿಷಯ ತಿಳಿಯುತ್ತಿದ್ದಂತೆ ಸ್ಥಳೀಯರು ಆಕ್ಷೇಪ ವ್ಯಕ್ತಪಡಿಸಿದ್ದಾರೆ. ಈ ವೇಳೆ ಅಧಿಕಾರಿಗಳನ್ನ ತರಾಟೆಗೆ ತೆಗೆದುಕೊಂಡ ಘಟನೆ ನಡೆಯಿತು. ಕಂದಾಯ ಇಲಾಖೆ ಅಧಿಕಾರಿಗಳು, ತಹಶೀಲ್ದಾರ್ ಸ್ಥಳಕ್ಕಾಗಮಿಸಿ ಮನವೊಲಿಕೆ ಪ್ರಯತ್ನ ಮಾಡಿದ್ದಾರೆ. ಜನರು ಸಮಾಧಾನ ಆಗದಿದ್ದಾಗ ಜಿಲ್ಲಾಧಿಕಾರಿಗಳ ಗಮನಕ್ಕೆ ತರಲಾಗುವುದು ಎಂದಿದ್ದಾರೆ.
ನಾವು ಇವತ್ತು ಜಿಲ್ಲಾಧಿಕಾರಿಯನ್ನ ಮನವಿಯನ್ನು ಕೂಡ ಮಾಡಿದ್ದೇವೆ. ಒಂದು ವೇಳೆಗೆ ಮತ್ತೆ ಈ ಒಂದು ಹೋರಾಟ ಅಪ್ಪಿ ಚಳವಳಿ ಕೂಡ ಆಗಿತ್ತು. ಹೀಗಾಗಿಯೂ ಕೂಡ ತಾವು ಕೂಡ ಅದು ಗಮನಕ್ಕೆ ತರ್ತಾ ಇದೆ ಜಿಲ್ಲಾಧಿಕಾರಿಯವರಿಗೆ. ಮುಂದೆಯೂ ಕೂಡ ಯಾವ ಇದಕ್ಕೂ ಈ ಜಾಗವನ್ನು ಕೋಸ್ಟಲ್ ಗಾರ್ಡ್ಗೆ ಕೊಡಬಾರ್ದು. ಕೊಟ್ಟದೇ ಆದ ಪಕ್ಷದಲ್ಲಿ ನಮ್ಮ ಒಂದು ಉಗ್ರವಾದ ಹೋರಾಟವನ್ನು ಮಾಡ್ತೇವೆ.
ಕೋಸ್ಟ್ ಗಾರ್ಡ್ ಕಾರವಾರದ ಕಡಲ ತೀರದಲ್ಲಿ ತಮ್ಮ ಯೋಜನೆ ಮಾಡಲು ಬಂದಿದ್ದಾರೆ. ಆದರೆ ಇದರಿಂದ ಸ್ಥಳೀಯರು ಹಾಗೂ ಮೀನುಗಾರರಿಗೆ ಸಮಸ್ಯೆ ಆಗುವ ಆತಂಕ ಎದುರಾಗಿದೆ. ಹೀಗಾಗಿ ಮತ್ತೆ ಪ್ರತಿಭಟನೆ ಹಾದಿ ತುಳಿಯಲು ಜನರು ಚಿಂತಿಸುತ್ತಿದ್ದಾರೆ. ದರ್ಶನ್ ನಾಯ್ಕ್, News18, Karwar.